ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಯೂಸ್ಫುಲ್ ಆಗಿರುವಂತಹ ಕೆಲವೊಂದು ಟಿಪ್ಸ್ಗಳನ್ನ ತಂದಿದ್ದೀನಿ. ಸೊ ಬನ್ನಿ, ಮೊದಲನೇ ಟಿಪ್ ಏನಂತ ನೋಡೋದಾದರೆ, ಈಗ ಬಾತ್ರೂಮ್ ಮಿರರ್ ಇರ್ಬೋದು ಅಥವಾ ಡ್ರೆಸ್ಸಿಂಗ್ ಟೇಬಲ್ ಮಿರರ್, ಹಾಗೆ ವಾರ್ಡ್ರೋಬ್ ಮಿರರ್ ಇರುತ್ತಲ್ಲ, ಅದೆಲ್ಲ ಯೂಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ಈ ರೀತಿ ವೈಟ್ ಆದಾಗ ಆಗಿರುತ್ತೆ, ಜೊತೆಗೆ ರಸ್ಟ್ ಹಿಡ್ದಾಗ ಆಗಿರುತ್ತೆ. ಅದನ್ನು ಯಾವ ರೀತಿ ಕ್ಲೀನ್ ಮಾಡೋದು ಅಂದರೆ, ಈಗ ನಿಂಬೆಹಣ್ಣೆಲ್ಲ ವೇಸ್ಟ್ ಅಂತ ಕೆಲವೊಂದು ಕೊಳ್ತೋಗಿದೆ ಅಂತ ಬಿಸಾಕ್ತೀವಲ್ಲ, ಅದರಲ್ಲಿ ಅರ್ಧ ಹೋಳು ನಿಂಬೆಹಣ್ಣನ್ನು ಈ ರೀತಿ ಒಂದು ಬೌಲ್ಗೆ ಹಾಕಿ ಅದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸೋಡಾನ ಹಾಕ್ಕೊಂಡಿದ್ದೀನಿ. ಅಂದರೆ ಅಡುಗೆ ಸೋಡಾ ಬರುತ್ತಲ್ಲ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಆ ನಿಂಬೆಹಣ್ಣು ಸಿಪ್ಪೆ ಇರುತ್ತಲ್ವ, ಅದನ್ನು ಈ ನೀರಲ್ಲಿ ಡಿಪ್ ಮಾಡಿಕೊಂಡು ಕ್ಲೀನಾಗಿ ಎಲ್ಲ ಕಡೆಯೂ ಸಹ ಒರೆಸ್ಕೋಬೇಕು. ತುಂಬ ಫೋರ್ಸಾಗಿ ರಬ್ ಮಾಡಬಾರ್ದು, ಗಾಜಾಗಿರೋದ್ರಿಂದ ಒಡೆಯೋ ಚಾನ್ಸ್ ಇರುತ್ತಲ್ಲ, ಹಾಗಾಗಿ ಲೈಟಾಗಿ ನಿಧಾನವಾಗಿ ಇದನ್ನು ಸ್ಕ್ರಬ್ ಮಾಡ್ಕೊಳ್ತಾ ಬನ್ನಿ. ಈ ರೀತಿ ಮಿರರ್ ಮಾತ್ರ ಅಲ್ಲದೆ ಮೊದಲೇ ಹೇಳ್ದಂಗೆ ಡ್ರೆಸ್ಸಿಂಗ್ ಟೇಬಲ್ ಮಿರರ್ ಹಾಗೆ ವಾರ್ಡ್ರೋಬ್ ಮಿರರ್ ಇರುತ್ತಲ್ಲ, ಅದನ್ನು ಸಹ ಇದೇ ರೀತಿಯೇ ಕ್ಲೀನ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಸ್ವಲ್ಪನೂ ಸಹ ಎಲ್ಲೂ ಕರೆ ಉಳಿಯೋದಿಲ್ಲ. ನೋಡಿ, ಈ ರೀತಿಯಾಗಿ ಮಿರರ್ ಮತ್ತು ಸುತ್ತ ಪ್ಲಾಸ್ಟಿಕ್ ಏನಿದೆ ಅದನ್ನೆಲ್ಲ ರಬ್ ಮಾಡಿಕೊಂಡು ಒಂದು ಪೇಪರಿಂದ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ. ಬಟ್ಟೆಯಿಂದನೂ ಕ್ಲೀನ್ ಮಾಡ್ಕೋಬೋದು ನೀವು, ಬಟ್ ಯಾವುದೇ ಗಾಜಾಗಿರ್ಬೋದು ಅಥವಾ ಮಿರರ್ ಆಗಿರ್ಬೋದು, ಅದನ್ನು ಪೇಪರಲ್ಲಿ ಕ್ಲೀನ್ ಮಾಡೋದ್ರಿಂದ, ಅಂದರೆ ಒರೆಸೋದ್ರಿಂದ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು ನಂತರ ಮಿರರ್ನ ತೋರಿಸ್ತೀನಿ ಯಾವ ರೀತಿಯಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ವಿಡಿಯೋ ಇಷ್ಟ ಆಗಿದ್ರಂತೂ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಈಗ ಕಾಫಿ ಪುಡಿನ ತಂದುಬಿಟ್ಟಿರ್ತೀವಿ. ತಂದಾಗ ಅದ್ರ ಪರಿಮಳ ಎಲ್ಲ ತುಂಬ ಚೆನ್ನಾಗೇ ಇರುತ್ತೆ. ಒಂದು ವಾರ ಹತ್ತು ದಿನ ಆಗ್ತಾ ಆಗ್ತಾ ಅದ್ರ ಪರಿಮಳ ಕಡಿಮೆ ಆಗ್ತಾ ಇರುತ್ತಲ್ವ, ಆ ರೀತಿ ಆಗಬಾರ್ದು ಅಂತ ಅಂದರೆ ಒಂದು ಟಿಶ್ಯೂ ಪೇಪರ್ಗೆ ಸ್ವಲ್ಪ ಅಕ್ಕಿ, ಯಾವ ಅಕ್ಕಿನಾದರೂ ಹಾಕೊಬೋದು, ಸೊಸೈಟಿ ಅಕ್ಕಿ ಅಥವಾ ಸೋನಾ ಮಸೂರಿ ರೈಸ್ ಯಾವುದನ್ನಾದರೂ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಈ ಟಿಶ್ಯೂ ಪೇಪರ್ಗೆ ಹಾಕ್ಕೊಂಡು ಗಟ್ಟಿಯಾಗಿ ಓಪನ್ ಆಗದೆ ಇರೋ ರೀತಿ ಕ್ಲೋಸ್ ಮಾಡಿ ಇದನ್ನು ಕಾಫಿ ಪುಡಿ ಒಳಗಡೆ ಸೇರಿಸ್ಕೋಬೇಕು. ನೋಡಿ, ನಾನಿಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿಯಾಗಿ ಈ ಪೇಪರ್ನ ಆ ಕಾಫಿ ಪುಡಿ ಒಳಗಡೆ ಇಟ್ಟು ಸ್ಟೋರ್ ಮಾಡೋದ್ರಿಂದ ಕಾಫಿ ಪುಡಿ ಪರಿಮಳ ತುಂಬ ದಿನಗಳಾದ್ರೂ ಸಹ ಫ್ರೆಶ್ ಆಗಿರುತ್ತೆ. ಸೊ ಬೇಕಿದ್ರೆ ಒಂದು ಸಲ ಈ ಟಿಪ್ಪನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಟಿಪ್ಪಲ್ಲಿ ಕೆಲವೊಂದು ಸಲ ಏಲಕ್ಕಿನ ಜಾಸ್ತಿ ತಂದುಬಿಟ್ಟಿರ್ತೀವಿ, ಅದು ಸ್ವಲ್ಪ ದಿನ ಆಗ್ತಾ ಆಗ್ತಾ ಹಸಿರು ಬಣ್ಣದಿಂದ ಸ್ವಲ್ಪ ಹಳದಿ ಬಣ್ಣಕ್ಕೆ ತಿರುಗುತ್ತೆ, ಹಾಗೆ ಪರಿಮಳನೂ ಸಹ ಇರಲ್ಲ ಅಂತ ಅಂದರೆ ಅದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಟೀ ಪುಡಿನ ಸೇರಿಸ್ಕೋಬೇಕು. ಜಾಸ್ತಿ ಹಾಕಬೇಡಿ, ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಟೀ ಪುಡಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇಡೋದ್ರಿಂದ ಏಲಕ್ಕಿ ಪರಿಮಳನೂ ಚೆನ್ನಾಗಿರುತ್ತೆ, ಹಾಗೆ ಹಸಿರು ಬಣ್ಣನೇ ಇರುತ್ತೆ. ಸೊ ಬೇಕಿದ್ರೆ ಈ ಟಿಪ್ಸ್ನ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಈಗ ಸ್ವಲ್ಪ ಥಂಡಿ ಇರೋದ್ರಿಂದ ಆ ಏಲಕ್ಕಿ ಎಲ್ಲ ಮೆತ್ತಗಾಗ್ಬಿಟ್ಟಿರುತ್ತಲ್ಲ, ಅದಕ್ಕೆ ಏನು ಮಾಡಬೇಕಂದ್ರೆ ದೋಸೆ ಎಲ್ಲ ಮಾಡಿದ್ಮೇಲೆ ಸ್ಟವ್ ಆಫ್ ಮಾಡ್ತೀರಲ್ಲ, ಆ ಟೈಮಲ್ಲಿ ಬಿಸಿ ಇರುವಂತಹ ತವದ ಮೇಲೆ ಈ ರೀತಿ ಏಲಕ್ಕಿನ ಹಾಕಿ ಬಿಟ್ಬಿಡಿ. ನಂತರ ನೋಡಿ ತೋರಿಸ್ತಾ ಇದ್ದೀನಿ, ಏಲಕ್ಕಿನೂ ಸಹ ಮೆತ್ತಗಾಗಿರೋದಿಲ್ಲ, ಆಗ ಪುಡಿ ಮಾಡೋದಕ್ಕೂ ಸಹ ಸುಲಭ ಆಗುತ್ತೆ. ಇನ್ನು ಮುಂದಿನ ಟಿಪ್ಪಲ್ಲಿ ಕೆಲವೊಂದು ಸಲ ಹಾಲನ್ನು ಕಾಯೋದಕ್ಕೆ ಇಟ್ಬಿಟ್ಟು ಮರ್ತೋಗ್ಬಿಟ್ಟಿರ್ತೀವಿ ಅಥವಾ ಬೇರೆ ಏನೋ ಕೆಲಸ ಮಾಡ್ತಾ ಇರ್ತೀವಿ. ಇನ್ನು ಕೆಲವೊಂದು ಸಲ ಸ್ವೀಟ್ ಮಾಡಬೇಕಂತ ಅಂದರೆ ಸ್ಟೌನ ಸಿಮ್ಮಲ್ಲಿಟ್ಟು ಹಾಗೆ ಬಿಟ್ಟರೆ ಹಾಲು ಉಕ್ಕಿ ಬರುತ್ತೆ. ಅದಕ್ಕೇನು ಮಾಡಬೇಕಂತಂದರೆ ಹಾಲು ಉಕ್ಕದೆ ಚೆಲ್ಲಬಾರ್ದು ಅಂತ ಇದ್ದರೆ ಅದ್ರ ಒಳಗಡೆ ಒಂದು ಬೌಲ್ನ ಹಾಕಿ ಇಟ್ಬಿಟ್ಬಿಡಿ. ಹಾಲು ನಿಧಾನವಾಗಿ ಕುದಿ ಬಂದು ಗಟ್ಟಿಯಾಗುತ್ತೆ, ಹಾಗೆ ಉಕ್ಕೋದು ಇಲ್ಲ. ವಿಡಿಯೋ ಇಷ್ಟ ಆಗ್ತಾ ಇದ್ರಂತೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇನ್ನು ಮುಂದಿನ ಟಿಪ್ಪಲ್ಲಿ ನೋಡಿ, ಈಗ ತೆಂಗಿನಕಾಯಿ ಚಿಪ್ಪನೆಲ್ಲ ನಾವು ಕಾಯೆಲ್ಲ ತುರಿದ ಮೇಲೆ ಬಿಸಾಡ್ಬಿಡ್ತೀವಲ್ವ, ಅದನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಒಂದೆರಡು ಸಲ ವಾಶ್ ಮಾಡಿ ಬಿಸಿಲಲ್ಲಿಟ್ಟು ನಂತರ ಇದಕ್ಕೆ ನಾನಿಲ್ಲಿ ಸ್ವಲ್ಪ ಎಣ್ಣೆನ ಹಚ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಆ ತೆಂಗಿನಕಾಯಿ ಚಿಪ್ಪನ್ನ ಸ್ವಲ್ಪ ಸ್ಕ್ರಬ್ಬರಲ್ಲಿ ನೀಟಾಗಿ ಬ್ರಷ್ ಮಾಡ್ಕೊಂಡಿದ್ದೆ. ಸೊ ಅದಕ್ಕೆ ಸ್ವಲ್ಪ ಅದು ಬ್ಲ್ಯಾಕ್ ಆಗಿದೆ ಅಷ್ಟೇ. ಈ ರೀತಿ ಎಣ್ಣೆನೆಲ್ಲ ಹಚ್ಚಿದ ಮೇಲೆ ಇದಕ್ಕೆ ಇಡ್ಲಿ ಹಿಟ್ಟಿರುತ್ತಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಅರ್ಧ ಭಾಗ ಸೇರಿಸ್ಕೋಬೇಕು. ಆ ಇಡ್ಲಿ ಸ್ವಲ್ಪ ಅರಳಿದ ಮೇಲೆ ಇನ್ನೂ ದಪ್ಪ ಆಗುತ್ತಲ್ಲ, ಹಾಗಾಗಿ ಸ್ವಲ್ಪ ಮಾತ್ರ ಇಡ್ಲಿ ಹಿಟ್ಟನ್ನು ಸೇರಿಸ್ಕೊಂಡು ಇದನ್ನು ಒಂದು ಹತ್ತು ನಿಮಿಷ ಸ್ಟೀಮ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ತೆಂಗಿನಕಾಯಿ ಚಿಪ್ಪಿಂದ ನಾವು ಇಡ್ಲಿ ಮಾಡೋದ್ರಿಂದ ರುಚಿನೂ ಸಹ ಚೆನ್ನಾಗಿರುತ್ತೆ, ಹಾಗೆ ಆ ತೆಂಗಿನಕಾಯಿ ಫ್ಲೇವರ್ ಎಲ್ಲ ಬಿಟ್ಟು ಸ್ವಲ್ಪ ಟೇಸ್ಟು ಸಹ ಡಿಫ್ರೆಂಟ್ ಆಗಿರುತ್ತೆ. ಬೇಕಿದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ಒಂದು ಹತ್ತು ನಿಮಿಷ ಸ್ಟೀಮ್ ಮಾಡಿಟ್ಟಿದ್ದೆ. ಇವಾಗ ತೋರಿಸ್ತೀನಿ ಸ್ಪೂನಲ್ಲಿ ತೆಗೆದು. ಚಿಪ್ಪಿಗೆ ಚೆನ್ನಾಗಿ ಎಣ್ಣೆ ಹಚ್ಕೊಂಡ್ರೆ ನೋಡಿ ಇಡ್ಲಿ ಈ ರೀತಿಯಾಗಿ ನೀಟಾಗಿ ಬಂದುಬಿಡುತ್ತೆ. ಸ್ವಲ್ಪನೂ ಸಹ ಚಿಪ್ಪಲ್ಲಿ ಇಡ್ಲಿ ಹಿಟ್ಟು ಅಂಟೋದಿಲ್ಲ. ನೋಡಿ, ಸೇಮ್ ನಾವು ತಟ್ಟೆಲಿ ಮಾಡಿದ್ರೆ ಯಾವ ಥರ ಬರುತ್ತಲ್ವ ಅದೇ ರೀತಿಯೇ ಬರುತ್ತೆ. ಜೊತೆಗೆ ಇಡ್ಲಿನೂ ಸಹ ಇನ್ನೂ ಸಾಫ್ಟಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಒಂದು ಕೆ ಜಿ ಆಗುವಷ್ಟು ಬೆಂಡೆಕಾಯಿನ ತೊಗೊಂಡಿದ್ದೀನಿ. ಒಂದೊಂದೇ ಬೆಂಡೆಕಾಯಿಗಳನ್ನ ಎತ್ಕೊಂಡು ಕಟ್ ಮಾಡ್ತಾ ಕೂತ್ರೆ ಅಷ್ಟು ಸಮಯ ಇರೋದಿಲ್ಲ ಅಲ್ವಾ, ಹಾಗೆ ಸಮಯನೂ ಸಹ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಎಲ್ಲ ಬೆಂಡೆಕಾಯಿಗಳನ್ನು ಒಂದು ಹತ್ತರಿಂದ ಹದಿನೈದು ಆಗುವಷ್ಟು ಬೆಂಡೆಕಾಯಿಗಳನ್ನ ಈ ರೀತಿಯಾಗಿ ಜೋಡಿಸ್ಕೊಂಡು ಅದಕ್ಕೆ ಒಂದು ರಬ್ಬರ್ ಬ್ಯಾಂಡನ್ನ ಹಾಕ್ಕೊಂಬಿಡಿ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ವಿಡಿಯೋದಲ್ಲಿ. ಈ ರೀತಿಯಾಗಿ ಎರಡು ಸುತ್ತು ರಬ್ಬರ್ ಬ್ಯಾಂಡನ್ನು ಹಾಕ್ಕೊಂಡು ಎಲ್ಲ ಬೆಂಡೆಕಾಯಿಗಳನ್ನ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಬೆಂಡೆಕಾಯಿನ ಮೊದಲು ನೀರಲ್ಲಿ ತೊಳೆದು ನಂತರ ಒಣಗಿರುವಂತಹ ಬಟ್ಟೆಲಿ ಒರೆಸಿ ಇಟ್ಕೊಂಡು ನಂತರ ಕಟ್ ಮಾಡ್ತಾಯಿದ್ದೀನಿ. ಈಗ ಮುಂದೆ ಭಾಗನ ಕಟ್ ಮಾಡಿಕೊಂಡು ನಿಮಗೆ ಯಾವ ಸೈಜಲ್ಲಿ ಎಷ್ಟು ದಪ್ಪ ಬೇಕಾಗುತ್ತೆ ಅಷ್ಟು ದಪ್ಪನಾಗಿ ಬೆಂಡೆಕಾಯಿನ ಕಟ್ ಮಾಡ್ತಾ ಹೋಗ್ಬೋದು.
ಈ ರೀತಿ ಮಾಡೋದ್ರಿಂದ ಬೆಂಡೆಕಾಯಿಗಳನ್ನು ಸಹ ಬೇಗ ಕಟ್ ಮಾಡ್ಕೊಬೋದು, ಹಾಗೆ ಎಲ್ಲ ಒಂದೇ ಸೈಜಲ್ಲಿ ಸಮನಾಗಿ ಬರುತ್ತೆ. ನೋಡಿ ಎಷ್ಟು ಬೇಗ ನಾನಿಲ್ಲಿ ಎಷ್ಟೊಂದು ಬೆಂಡೆಕಾಯಿಗಳನ್ನ ಕಟ್ ಮಾಡ್ಕೊಂಡ್ಬಿಟ್ಟೆ ಅಂತ. ಒಂದೇ ಮಾತ್ರ ಅಲ್ಲದೆ ಬೇರೆ ತರಕಾರಿಗಳನ್ನು ಸಹ ಇದೇ ರೀತಿಯಾಗಿ ನೀವು ಕಟ್ ಮಾಡ್ಕೊಬೋದು. ತುಂಬಾ ಬೇಗ ಆಗುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಇನ್ನು ಮುಂದಿನ ಟಿಪ್ಪಲ್ಲಿ ಈಗ ಬೆಳ್ಳುಳ್ಳಿ ಸಿಪ್ಪೆನೆಲ್ಲ ತೆಗಿಬೇಕಂದ್ರೆ ತುಂಬ ಕಷ್ಟಪಡ್ತೀವಿ, ಕೆಲವೊಂದು ಸಲ ಉಗುರೆಲ್ಲ ನೋವಾಗ್ತಾ ಇರುತ್ತಲ್ವ. ಅದಕ್ಕೆ ಏನು ಮಾಡಬೇಕಂದ್ರೆ ಬೆಳ್ಳುಳ್ಳಿನ ಈ ರೀತಿ ಬೇಳೆ ಮಾಡಿಕೊಂಡು ಅದಕ್ಕೆ ಒಂದು ಕಾಲು ಟೀ ಸ್ಪೂನ್ಗಿಂತ ಕಡಿಮೆ, ಅಂದರೆ ಒಂದು ಎರಡು ಮೂರು ಡ್ರಾಪ್ ಆಗುವಷ್ಟು ಅಡುಗೆ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ನಾವು ದೋಸೆ ಚಪಾತಿ ಎಲ್ಲ ಮಾಡಿದ್ಮೇಲೆ ಸ್ಟವ್ನ ಆಫ್ ಮಾಡಿರ್ತೀವಲ್ವ, ತವ ಬಿಸಿ ಅಂತೂ ಇದ್ದೇ ಇರುತ್ತೆ. ಅದರ ಮೇಲ್ಗಡೆ ಈ ಬೆಳ್ಳುಳ್ಳಿಗಳನ್ನ ಹಾಕಿ ಒಂದೆರಡು ನಿಮಿಷ ಬಿಡಿ ಅಷ್ಟೇ, ಅದಕ್ಕಿಂತ ಜಾಸ್ತಿ ಬಿಡೋದು ಬೇಡ. ತವ ತುಂಬ ಬಿಸಿ ಇದ್ದರೆ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಬೆಂದಾಗ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದೆರಡು ನಿಮಿಷ ಬಿಟ್ಟು ನೋಡಿ ಈ ರೀತಿಯಾಗಿ ಸ್ವಲ್ಪ ಉಜ್ಜಿದ್ರೆ ಸಾಕು, ಬೆರಳಲ್ಲಿ ಬೆಳ್ಳುಳ್ಳಿ ಸಿಪ್ಪೆಗಳೆಲ್ಲ ಈಸಿಯಾಗಿ ಬಂದುಬಿಡುತ್ತೆ. ಸ್ವಲ್ಪನೂ ಸಹ ನೀವು ಚಾಕು ತಗೊಂಡು ಕಟ್ ಮಾಡಬೇಕಂತಾಗಲಿ ಅಥವಾ ಉಗುರಲ್ಲಿ ಬಿಡಿಸ್ಬೇಕಂತಾಗಲಿ ಆ ರೀತಿ ಏನೂ ಇಲ್ಲ. ಜಸ್ಟ್ ಈ ರೀತಿ ಬೆರಳಲ್ಲಿ ಉಜ್ಜಿದ್ರೆ ಸಾಕು, ಎಲ್ಲ ಬೆಳ್ಳುಳ್ಳಿಲೂ ಸಹ ಸಿಪ್ಪೆ ತುಂಬ ಸುಲಭವಾಗಿ ತೆಗಿಬೋದು. ಸ್ವಲ್ಪ ಬೆಚ್ಚಗಿರಬೇಕಾದ್ರೇ ಈ ರೀತಿ ಮಾಡ್ಕೊಂಬಿಡಿ. ಪೂರ್ತಿ ತಣ್ಣಗಾದ್ಮೇಲಾದರೆ ಅಷ್ಟು ಈಸಿಯಾಗಿ ಸಿಪ್ಪೆ ಬರೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಬೆಚ್ಚಗಿರಬೇಕಾದ್ರೇ ಈ ರೀತಿಯಾಗಿ ಮಾಡ್ಕೊಂಬಿಡ್ಬೇಕು. ನೋಡಿದ್ರಿ ಅಲ್ವಾ ಇವತ್ತಿನ ಈ ಎಲ್ಲ ಟಿಪ್ಸ್ಗಳಲ್ಲಿ ಯಾವುದಾದ್ರೂ ಒಂದು ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ನಾಳೆ ಮತ್ತೆ ಹೊಸ ಟಿಪ್ ಹೊಸ ವಿಡಿಯೋ ಜೊತೆ ಸಿಗೋಣ. Thank you.